ನಮಸ್ತೆ ಬಂಧುಲೆ, ಯಾನ್ ನಿಕ್ಲ ಮೊಕ್ಕೆದ Veekshi Kulal. ಕುಂಕುಮ ದಾಯಿಗ ನಮ್ಮ ಮುಂಡಗ ಕುಂಕುಮ ದೀಪ ದಾಯಿ ದೇವುಡು. ಈ ಕುಂಕುಮದ ಅರ್ಥದಾತ ನಮ ಇತ್ತದ ಕಾಲದ ನಮ ತೆರಿಪಾದ ಕೊರಡು. ಕಾಟಾಚಾರಗ ನಮ್ಮ ಕುಂಕುಮ ದೀಪುನತ್ತ ಐಕೊಂಜಿ ಕಾರಣ ಉಂಡು ಪನ್ಪೆಕೆಲ್ನೆ. ಶುಂಭಾನಿ ಶುಂಬಿರು ರಡ್ಡು ಜನ ರಕ್ಕಸಿರು. ಅಪ್ಪೆ ಜಗನ್ಮಾತಿನ ಕೆಟ್ಟ ದೃಷ್ಟಿಡು ತೂನಕ ಅಪ್ಪೆ ಜಗನ್ಮಾತಿಗೆ ಕೋಪ ಬತ್ತದು ಅಪ್ಪೆ ಶಾಂಭವಿ ಅವತಾರ ತಾಳ್ವಿರಿಗೆ. ಶುಂಭಾನಿ ಶುಂಭರಿನ ಸಂಹಾರ ಮಲ್ಪೆರಿಗೆ. ಆ ರಕ್ಕಸಿರನ ನೆತ್ತೆರಡು ಅಪ್ಪೆ ಜಗನ್ಮಾತೆ ತನ್ನ ಮುಂಡಗ್ ನೆತ್ತೆರನೆ ಕುಂಕುಮಾದ ದೀಪೆರಿಗೆ. ಐತ ಸಂಕೇತವಾದ ಇನಿಕ್ಲ ನಮ್ಮ ತುಳುನಾಡು ಪೊನ್ನು ಜೋಕುಲು ಇತ್ತೆಲ ಮುಂಡಗ ಕುಂಕುಮ ದೀಪೆರಿಗೆ. ದಾಯ ಪನ್ಪೆ ಎದುರುಗು ಬರ್ಪಿನ ಆನುಲೆಗ್ ಎಚ್ಚರಿಪ್ಪದು. ಒಂಜಿ ಈ ಎನನ ನಿನ್ನ ಅಪ್ಪಿನ ಜಾಗಡು ತೂಬೋಡು, ಅಂಚೆನೆ ಅಪ್ಪೆ ಜಗನ್ಮಾತಿನ ಜಾಗಡು ತೀದು ಆರಾಧನೆ ಮಲ್ಪು ಪನ್ಪಿ ಉದ್ದೇಶ. ಅಕಸ್ಮಾತ್ ಕೆಟ್ಟ ದೃಷ್ಟಿಡು ತೂಂಡ ಶುಂಭಾನಿ ಶುಂಬೆರಿಗೆ ರಕ್ಕಸರಿಗೆ ಬತ್ತಿನ ಪರಿಸ್ಥಿತಿಲ ನಿಕ್ಕ ಬರು ಪಂದು ಪನ್ಪಿನ ಎಚ್ಚರ ಮನ್ಪೆರೆಗೋಸ್ಕರ. ಬಂದುಲೆ ಪ್ರತಿ ಒಂಜಿ ಪೊಣ್ಣುಲ ಮುಂಡಗ ಕುಂಕುಮ ದೀವಡು ನಮ್ಮ ಹಿರಿಯಕಲ ಮಲ್ತಿನ ಪರಂಪರೆ ನಮ ಮರೆಪೆರಬಲ್ಲಿ. ಜೈ ತುಳುನಾಡು.